ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. 354ನೇ ಆರಾಧನಾ ಮಹೋತ್ಸವದಲ್ಲಿ ನಾವು ಪ್ರತಿ ವರ್ಷ ಇಲ್ಲಿ ಮಂತ್ರಾಲಯದಲ್ಲಿ ಹೆಂಗೆ ನಡೆಯುತ್ತೆ ಅದೇ ಥರ ನಮ್ಮ ಸುಬ್ರಾಯನಕೆರೆ ರಾಘವೇಂದ್ರ ಸ್ವಾಮಿ ಮಠ ವಿಜೃಂಭಣೆಯಿಂದ ಮಾಡ್ತಾರೆ. ಸಾವಿರಾರು ಜನಕ್ಕೆ ಅನ್ನದಾನ ಆಗುತ್ತೆ. ತುಂಬ ವಿಜೃಂಭಣೆಯಿಂದ ಎಲ್ಲ ವಿಧಿವಿಧಾನಗಳು ಎಲ್ಲನೂ ಪ್ರತಿಯೊಂದು ಮಂತ್ರಾಲಯದಲ್ಲಿ ಏನು ಆಚರಿಸ್ತಾರೆ ಅದೇ ಥರ ಅದೇ ರೀತಿಲಿ ಈ ಮಠದಲ್ಲಿ ಆಚರಿಸ್ತಾರೆ. ನೀವು ಮಿನಿ ಮಂತ್ರಾಲಯ ಅಂತಲೇ ಅನ್ಬೋದು ಇಲ್ಲಿ ಈ ಜನ ಮತ್ತು ಇದೆಲ್ಲ ನೋಡಿಕೊಂಡು. ದಯವಿಟ್ಟು ಎಲ್ಲ ಭಕ್ತಾದಿಗಳಿಗೂ ಹೇಳೋದಿಷ್ಟೇ, ದಯವಿಟ್ಟು ಬಂದು ಪ್ರಸಾದ ಸ್ವೀಕರಿಸಿ.
ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. 354ನೇ ಆರಾಧನೆ ದಿನೋತ್ಸವದ ರಾಯರ ಆರಾಧನೆ ದಿನೋತ್ಸವದ ಇವತ್ತು ಸಂಭ್ರಮ ಸಡಗರದಲ್ಲಿ ಸುಬ್ರಾಯನ್ ಕೆರೆ ಮಠದಲ್ಲಿ ತುಂಬ ಅದ್ಧೂರಿಯಾಗಿ ನಡೀತಾ ಇದೆ. ಈ ಅದ್ಧೂರಿ ಮಹೋತ್ಸವದಲ್ಲಿ ನಾವು ಭಾಗಿಯಾಗಿದ್ದಕ್ಕೆ ನಮಗೆ ತುಂಬ ಸಂತೋಷವಾಗಿದೆ. ಹಾಗೂ ರಾಘವೇಂದ್ರಾಚಾರ್ಯರು ಈ ಸಂಭ್ರಮದ ಎಲ್ಲ ವ್ಯವಸ್ಥೆಯನ್ನು ತುಂಬ ಅಚ್ಚುಕಟ್ಟಾಗಿ ನೆರವೇರಿಸ್ತಾ ಇದ್ದಾರೆ. ತುಂಬ ಸಂತೋಷ ಆಗ್ತಾಯಿದೆ. ಅವ್ರಿಗೂ ಸಹ ಧನ್ಯವಾದಗಳು. ಎಲ್ಲರೂ ಭಕ್ತಗಳು ಆರಾಧನೆ 3 ದಿನ ಆರಾಧನೆ ಮಹೋತ್ಸವಗಳನ್ನು ಬಂದು ರಾಯರ ಆಶೀರ್ವಾದ ಪಡೆಯಲಿ ಅಂತ ನಾನು ಆಶಿಸ್ತೇನೆ. ಧನ್ಯವಾದಗಳು.